ನಮಸ್ತೆ ಫ್ರೆಂಡ್ಸ್, ಕೆಲವೊಂದು ಗಿಡಗಳನ್ನು ಮನೆ ಮುಂದೆ ಬೆಳೆಸಿದರೆ ತುಂಬ ಒಳ್ಳೆಯದು ಅಂತ ಹೇಳ್ಕೊಂಡು ಹೇಳ್ತಾರೆ. ಅದೇ ರೀತಿ ಕೆಲವೊಂದು ಗಿಡ ಮರಗಳನ್ನು ಮನೆಯ ಮುಂದೆ ಬೆಳೆಸಬಾರ್ದು ಅಂತ ಹೇಳ್ಕೊಂಡು ಕೂಡ ಹೇಳ್ತಾರೆ. ಕೆಲವೊಂದು ಗಿಡ ಮರಗಳು ಹೇಗೆ ನಮಗೆ ಒಳ್ಳೆಯದು ಮಾಡುತ್ತೋ, ಅಂದರೆ ಮನೆಯ ಮುಂದೆ ಬೆಳೆಸಿದರೆ ಒಳ್ಳೆಯದಾಗುತ್ತೋ, ಅದೇ ರೀತಿಯಲ್ಲಿ ಕೆಲವೊಂದು ಗಿಡ ಮರಗಳನ್ನು ನಾವು ಮನೆಯ ಮುಂದೆ ನೆಟ್ಟರೆ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಮನೆಗೆ ಕಷ್ಟ ಬರುತ್ತೆ, ನಮ್ಮ ಅಭಿವೃದ್ಧಿ ಕುಂಠಿತ ಆಗುತ್ತೆ, ಮಕ್ಕಳ ಆರೋಗ್ಯದಲ್ಲಿ ನಿಮ್ಮ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ. ಮತ್ತು ಏನಾಗುತ್ತೆ ಅಂತ ಹೇಳಿದರೆ ಹಣ, ಮನೆಯಲ್ಲಿ ಹಣ ಉಂಟಲ್ಲ, ಎಷ್ಟೇ ಸಂಪಾದನೆ ಮಾಡಿದರೂ ಒಂದು ರೂಪಾಯಿ ಕೂಡ ನಿಲ್ಲುವುದಿಲ್ಲ, ಆಯಿತಾ. ಆದ ಕಾರಣಕ್ಕೆ ನಾನು ನಾಳೆಯ ವಿಡಿಯೋದಲ್ಲಿ ಯಾವ ಗಿಡವನ್ನು ಮನೆಯ ಮುಂದೆ ನೆಟ್ಟರೆ ಶುಭ ಅಂತ ಹೇಳ್ಕೊಂಡು ಹೇಳ್ತೇನೆ. ಇವತ್ತಿನ ವಿಡಿಯೋದಲ್ಲಿ ಯಾವ ಗಿಡಗಳನ್ನು, ಯಾವ ಎಂಟು ಗಿಡ ಮರಗಳನ್ನು ಮನೆಯ ಮುಂದೆ ನೆಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತೇನೆ. ಇವಾಗಲೇ ನೋಡಿ ಏನಂತ ಹೇಳಿದರೆ, ನಾನು ಹೇಳುವ ಎಂಟು ಮರ ಗಿಡಗಳಲ್ಲಿ ನಿಮ್ಮ ಮನೆಯ ಮುಂದೆ ಯಾವುದಾದ್ರೂ ಗಿಡ ಅಥವಾ ಮರ ಇದ್ದರೆ ಉಂಟಲ್ಲ, ದಯವಿಟ್ಟು ಆ ಮರವನ್ನು ತೆಗೆದು ಹಾಕಿ ಅಥವಾ ಗಿಡವನ್ನು ತೆಗೆದು ಹಾಕಿ. ಕೆಲವೊಂದು ಗಿಡಗಳನ್ನು ಏನಂತ ಹೇಳಿದರೆ ಮನೆಯ ಬಾಗಿ ಅಂದರೆ ಮನೆಯ ಎದುರುಗಡೆ ನೆಡಬಾರ್ದು, ಮನೆಯ ಹಿಂದುಗಡೆ ನೆಟ್ಟರೆ ಪರವಾಗಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಕೆಲವೊಂದು ಗಿಡಗಳು ಮನೆಯ ಪಕ್ಕ ಅಕ್ಕಪಕ್ಕದಲ್ಲೇ ಇರಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಅದು ಸರಿಯಾಗಿ ತಿಳ್ಕೊಳ್ಳಿ, ಯಾವುದು ಮರ ಅಥವಾ ಗಿಡ ಮನೆಯ ಮುಂದೆ ಇರಬಾರ್ದು, ಹಿಂದೆ ಇದ್ದರೆ ಪರವಾಗಿಲ್ಲ ಅಂತ ಹೇಳ್ಕೊಂಡು ಅದನ್ನು ಕೂಡ ಸೂಕ್ಷ್ಮವಾಗಿ ತಿಳ್ಕೊಳ್ಳಿ. ಯಾಕಂತ ಹೇಳಿದ್ರೆ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಮನೆಯ ಹಿಂಭಾಗದಲ್ಲಿದ್ದರೂ ಕೂಡ ಅದನ್ನು ತೆಗೆದು ಹಾಕ್ತಾರೆ. ಆ ಕಾರಣ ಕೇಳಿದ್ದು, ಮನೆಯ ಹಿಂದೆ ಕೆಲವೊಂದು ಗಿಡಗಳನ್ನು ನೆಟ್ಟರೆ ಪರವಾಗಿಲ್ಲ, ಮನೆಯ ಮುಂದೆ ಇರಬಾರ್ದು. ಕೆಲವೊಂದು ಮರಗಳು ಇಡೀ ಮನೆಯ ಅಕ್ಕಪಕ್ಕದಲ್ಲೇ ಇರಬಾರ್ದು ಮರ ಗಿಡಗಳು ಅಂತ ಹೇಳ್ಕೊಂಡು. ಈಗ ಒಂದೊಂದಾಗಿ ತಿಳ್ಕೊಂಡು ಹೋಗುವ. ಎಲ್ಲರಿಗೂ ಎನಿಸುತ್ತಲ್ವ, ಅಂದರೆ ನಮ್ಮದು ನಾವು ಮರ ಗಿಡಗಳನ್ನು ನೆಡೋದು ಯಾಕೆ? ನಮಗೆ ಒಳ್ಳೆ ಆಕ್ಸಿಜನ್ ಸಿಗಲಿ, ಆಯಿತಾ, ನಮಗೆ ಕಣ್ಣಿಗೆ ತಂಪಾಗಲಿ, ಹಸಿರು ಹಸಿರು ನೋಡುವಾಗ ಖುಷಿ ಆಗಲಿ, ನೆಮ್ಮದಿ ಆಗಲಿ ಅಂತ ಹೇಳ್ಕೊಂಡು ನಾವು ಮರ ಗಿಡಗಳನ್ನು ನಮ್ಮ ಮನೆಯ ಸುತ್ತಮುತ್ತ ಬೆಳೆಸ್ತೇವೆ. ಅದರಿಂದಲೇ ನಮಗೆ ಕಷ್ಟ ಬಂದರೆ, ಅದರಿಂದಲೇ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಏನೋ ತೊಂದರೆ ಆಗ್ತಾ ಇರ್ತದೆ. ಆದರೆ ನಮಗೆ ಆ ಸಮಸ್ಯೆ ಆ ಗಿಡದಿಂದ ಬರ್ತಾ ಇದೆ ಅಂತ ಹೇಳ್ಕೊಂಡು ಅಥವಾ ಆ ಮರದಿಂದ ಬರ್ತಾ ಇರ್ತದೆ ಬರ್ತಾ ಇದೆ ಅಂತ ಹೇಳ್ಕೊಂಡು ನಮಗೆ ಗೊತ್ತಿರೋದಿಲ್ಲ. ನಮಗೆ ಕಷ್ಟ ಯಾವ ಕಡೆಯಿಂದ ಬರ್ತಾ ಇದೆ ಅಂತ ಹೇಳ್ಕೊಂಡು ಗೊತ್ತಿರೋದಿಲ್ಲಲ್ಲ. ಆ ಕಾರಣಕ್ಕೆ ನಾನು ಹೇಳಿದ್ದು ಅಂತಹ ಗಿಡ ಮರಗಳು ನಿಮ್ಮ ಮನೇಲಿ ಇದೆಯಾ ನೋಡ್ಕೊಳ್ಳಿ ಅಂತ ಹೇಳ್ಕೊಂಡು. ಇವಾಗ ಯಾವ ಮರ ನಿಮ್ಮ ಮನೆಯ ಮುಂದೆ ಇರಬಾರ್ದು ಅಂತ ಹೇಳ್ಕೊಂಡು ನಾನು ಹೇಳ್ತಾ ಹೋಗ್ತೇನೆ. ಮರ ಅಥವಾ ಗಿಡ, ಆಯಿತಾ, ಆ ಮರ ಗಿಡ ನಿಮ್ಮ ಮನೆಯಲ್ಲಿ ಇದೆಯಾ ಅಂತ ಹೇಳ್ಕೊಂಡು ನೋಡ್ಕೊಳ್ಳಿ. ಫಸ್ಟು ಯಾವುದು ಅಂತ ಹೇಳಿದರೆ ಬೋರೆ ಹಣ್ಣಿನ ಮರ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದ್ರ ಜೊತೆಗೆ ಎಲಚಿ ಮರ ಅಂತ ಹೇಳ್ಕೊಂಡು ಕೂಡ ಹೇಳ್ತಾರೆ, ಆಯಿತಾ. ಎಲಚಿ ಮರ ಅಥವಾ ಬೋರೆ, ನಾನು ಸೈಡಲ್ಲಿ ಫೋಟೋ ಹಾಕ್ತೇನೆ. ಕೆಲವರಿಗೆ ಅಂದರೆ ಒಂದೊಂದು ಊರಿನಲ್ಲಿ ಒಂದೊಂದು ಹಣ್ಣಿಗೆ ಒಂದೊಂದು ಹೆಸರಿಂದ ಕರೀತಾರಲ್ಲ, ಆ ಕಾರಣಕ್ಕೆ ಕೆಲವರಿಗೆ ಅರ್ಥ ಆಗೋದಿಲ್ಲಲ್ಲ, ಆ ಕಾರಣಕ್ಕೆ ನಾನು ಸೈಡಲ್ಲಿ ಫೋಟೋ ಹಾಕ್ತೇನೆ. ಆ ಫೋಟೋದಲ್ಲಿ ಕಾಣಿಸುವಂತಹ ಮರ ನಿಮ್ಮ ಮನೆಯ ಎದುರುಗಡೆ ಇದೆಯಾ ಅಂತ ಹೇಳ್ಕೊಂಡು ದಯವಿಟ್ಟು ನೋಡ್ಕೊಳ್ಳಿ. ಒಂದು ವೇಳೆ ಬೋರೆ ಹಣ್ಣಿನ ಮರ ಅಥವಾ ಎಲಚಿ ಮರವೋ ನಿಮ್ಮ ಮನೆಯ ಮುಂದೆ ಇದ್ದರೆ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಮನೆಯಲ್ಲಿ ಸದಾ ಜಗಳ ಇರುತ್ತೆ, ನೆಮ್ಮದಿನೇ ಇರುವುದಿಲ್ಲ, ಮನೆಯಲ್ಲಿ ಜಗಳ ಇರುತ್ತದೆ, ಹಣಕಾಸಿನ ಸಮಸ್ಯೆ ಬರುತ್ತೆ. ಆ ಕಾರಣದಿಂದ ದಯವಿಟ್ಟು ನಿಮ್ಮ ಮನೆಯ ಮುಂದೆ ಆ ಮರ ಇದ್ದರೆ ಉಂಟಲ್ಲ, ದಯವಿಟ್ಟು ಆ ಮರವನ್ನು ತೆಗೆದು ಹಾಕಿ. ಮನೆಯ ಹಿಂದೆ ಇದ್ದರೆ ಕೂಡ ಪರವಾಗಿಲ್ಲ, ಮನೆಯಲ್ಲಿ ಆ ಕಡೆ ಈ ಕಡೆ ಇದ್ದರೆ ಕೂಡ ಪರವಾಗಿಲ್ಲ, ಮನೆಯ ಮುಂದೆ ಅಂತ ನಿಮ್ಮ ಮನೆಯ ಮುಖ್ಯ ದ್ವಾರದ ಹತ್ತಿರ ಅಥವಾ ಮುಂದೆ ಮನೆಯ ಮುಂದೆ ಉಂಟಲ್ಲ, ಅಲ್ಲಿ ಎಲ್ಲಿ ಕೂಡ ಆ ಮರ ಇರದೇ ಇರುವ ಹಾಗೆ ನೋಡ್ಕೊಳ್ಳಿ.
ಇವಾಗ ಎರಡನೇದು ಗಿಡ ಯಾವುದು ಅಂತ ಹೇಳಿದರೆ ಮೆಹಂದಿ ಗಿಡ. ಮೆಹಂದಿ ಅಂತ ಹೇಳಿದರೆ ಎಲ್ಲರಿಗೂ ಹೆಣ್ಣು ಮಕ್ಕಳಿಗೆ ತುಂಬ ಇಷ್ಟ, ನನಗೆ ಕೂಡ ತುಂಬ ಇಷ್ಟ ಮೆಹಂದಿ ಅಂತ ಹೇಳಿದರೆ. ನಾನು ಅದಕ್ಕೆ ಯಾವತ್ತೂ ನನ್ನ ಕೈಯಲ್ಲಿ ಇರ್ತದೆ. ಆದರೆ ಉಂಟಲ್ಲ, ನಾವು ಮೆಹಂದಿ ಇಷ್ಟಪಡ್ತೇವೆ ಅಂತ ಹೇಳ್ಕೊಂಡು ನಮ್ಮ ಮನೆಯ ಮುಂದೆ ಮೆಹಂದಿ ಗಿಡ ಯಾವ ಕಾರಣಕ್ಕೂ ಕೂಡ ನೆಡಲಿಕ್ಕೆ ಹೋಗಬಾರ್ದು, ಆಯಿತಾ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಮೆಹಂದಿ ಗಿಡ ಉಂಟು ಅಂತ ಹೇಳ್ಕೊಂಡಾದರೆ ದಯವಿಟ್ಟು ಅದನ್ನು ತೆಗೆದು ಹಾಕಿ. ಮನೆಯ ಹಿಂದ್ಗಡೆ ಇದ್ದರೆ ಪರವಾಗಿಲ್ಲ, ಮನೆಯ ಆ ಕಡೆ ಈ ಕಡೆ ಇದ್ದರೆ ಪರವಾಗಿಲ್ಲ, ಮನೆಯ ಮುಂದೆ ಮೆಹಂದಿ ಗಿಡ ಇಲ್ಲದೆ ಇರುವ ಹಾಗೆ ನೋಡ್ಕೊಳ್ಳಿ. ಯಾಕೆ ಅಂತ ಹೇಳಿದರೆ ಮೆಹಂದಿ ಗಿಡ ಯಾರ ಮನೆಯ ಮುಂದೆ ಇರುತ್ತೆ ನೋಡಿ, ಅವರ ಮನೆಗೆ ಅದೇನು ಮಾಡುತ್ತೆ ಅಂತ ಹೇಳಿದರೆ ಮೆಹಂದಿ ಗಿಡ ಉಂಟಲ್ಲ, ನೆಗೆಟಿವ್ ಎನರ್ಜಿಗಳನ್ನು ಅಥವಾ ನೆಗೆಟಿವ್ ಶಕ್ತಿಗಳನ್ನು ಆಕರ್ಷಣೆ ಮಾಡಿಕೊಂಡು ಅದನ್ನು ನಿಮ್ಮ ಮನೆ ಒಳಗಡೆ ಕಳಿಸ್ತದೆ, ಆಯಿತಾ. ನಿಮ್ಮ ಮನೆ ಒಳಗಡೆ ಬರುವ ಹಾಗೆ ಮಾಡ್ತದೆ. ಮೆಹಂದಿ ಶುಭ ಹೌದು, ಮೆಹಂದಿ ಶುಭ ಕಾರ್ಯ ಕಾರ್ಯಕ್ರಮಕ್ಕೆ ಯೂಸ್ ಮಾಡ್ತಾರೆ ಹೌದು, ಆದರೆ ಆ ಗ ಗಿಡದಲ್ಲಿ ಉಂಟಲ್ಲ ನೆಗೆಟಿವ್ ಎನರ್ಜಿ ಇರೋದ್ರಿಂದ ಉಂಟಲ್ಲ ಅದು ನಿಮ್ಮ ಮನೆಗೆ ಬರುವ ಹಾಗೆ ಮಾಡ್ತದೆ. ರೋಡಲ್ಲಿ ಹೋಗುವ, ಬೀದಿಯಲ್ಲಿ ಹೋಗುವ ಮಾರಿ ಮನೆ ಒಳಗಡೆ ಬಂದ ಹಾಗೆ ಆಗ್ತದೆ. ಆ ಕಾರಣಕ್ಕೆ ದಯವಿಟ್ಟು ಮೆಹಂದಿಯ ಗಿಡವನ್ನು ಮನೆಯ ಮುಂದೆ ನೆಡಲಿಕ್ಕೆ ಹೋಗಬೇಡಿ, ಹಿಂದೆ ಇದ್ದರೆ ಪರವಾಗಿಲ್ಲ. ಇವಾಗ ಮೂರನೇದು ಗಿಡ ಯಾವುದು ಇಡಬಾರ್ದು ಅಂತ ಹೇಳಿದರೆ ಹತ್ತಿ ಗಿಡ. ಹತ್ತಿ ಗಿಡ ಕೂಡ ಮನೆಯ ಮುಂದೆ ಇರಬಾರ್ದು, ಮನೆಯ ಸುತ್ತಮುತ್ತ ಕೂಡ ಎಲ್ಲೂ ಕೂಡ ಇರಬಾರ್ದು, ಆಯಿತಾ. ನಾನು ಆವಾಗ ಹೇಳಿದ್ದು ಎರಡು ಮನೆಯ ಹಿಂದೆ ಅಥವಾ ಆ ಕಡೆ ಈ ಕಡೆ ಇದ್ದರೆ ಪರವಾಗಿಲ್ಲ, ಆದರೆ ಹತ್ತಿ ಮರ ಸಾರಿ ಹತ್ತಿ ಗಿಡ ಉಂಟಲ್ಲ, ಯಾವ ಕಾರಣಕ್ಕೂ ಕೂಡ ಮನೆಯ ಯಾವ ಜಾಗದಲ್ಲೂ ಕೂಡ ಇರಬಾರ್ದು. ಹಿಂದೆ ಇರಬಾರ್ದು, ಮುಂದೆ ಇರಬಾರ್ದು, ಆ ಕಡೆ ಈ ಕಡೆ ಎಲ್ಲಿ ಕೂಡ ಇರಬಾರ್ದು. ಕೆಲವರು ಏನು ಮಾಡ್ತಾರಂತ ಹೇಳಿದರೆ ದೇವರಿಗೆ ದೀಪ ಮಾಡಲಿಕ್ಕೆ ಅಂದರೆ ಬತ್ತಿ ಮಾಡಲಿಕ್ಕೆ ಸುಲಭ ಆಗ್ತದೆ ಅಂತ ಹೇಳ್ಕೊಂಡು ಹಣ ಕೊಟ್ಟು ಯಾಕೆ ತಗೊಬರೋದು ಅಂತ ಹೇಳ್ಕೊಂಡು ಮನೆಯಲ್ಲಿ ಹತ್ತಿಯ ಗಿಡವನ್ನು ನೆಟ್ಟಿರ್ತಾರೆ. ಈ ಥರ ನೀವು ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಹತ್ತಿ ಬತ್ತಿದು ಹಣ ಮಾತ್ರ ನಿಮಗೆ ಉಳಿತದೆ, ಬಿಟ್ಟರೆ ನೀವು ಸಂಪಾದನೆ ಮಾಡಿದ್ದು ಒಂದು ರೂಪಾಯಿ ಕೂಡ ನಿಮ್ಮ ಹತ್ರ ಹಣ ನಿಲ್ಲುವುದಿಲ್ಲ. ಯಾವುದೋ ಒಂದು ಕಾರ್ಯ ಇದು ಕೆಲಸಕ್ಕೆ ಹಣ ಕಾಲಾಗಿ ಖಾಲಿಯಾಗಿ ಹೋಗ್ತದೆ. ನೀವು ಎಷ್ಟು ಕಷ್ಟಪಟ್ಟು ದುಡಿದ್ರೂ ಕೂಡ ನಿಮ್ಮ ಕೈಯಲ್ಲಿ ಹಣ ನಿಲ್ಲುವುದಿಲ್ಲ. ಆ ಕಾರಣದಿಂದ ಹತ್ತಿಯ ಗಿಡವನ್ನು ದಯವಿಟ್ಟು ಆಯಿತಾ ಮನೆಯ ಸುತ್ತಮುತ್ತ ಬೆಳೆಸಲಿಕ್ಕೆ ಅಂದರೆ ಬೆಳೆಸಲಿಕ್ಕೆ ಹೋಗಬೇಡಿ, ಗಿಡ ಅದನ್ನು ಬೆಳೆಸಬೇಡಿ, ಆಯಿತಾ. ಮುಂದೆ ಒಂದು ವೇಳೆ ನಿಮಗೆ ಹತ್ತಿಯ ಗಿಡ ಬೆಳೆಸಬೇಕು ಅಂತ ಹೇಳ್ಕೊಂಡು ಆಲೋಚನೆ ಇದ್ದರೆ ಆ ಆಲೋಚನೆಯನ್ನು ಕೂಡ ಬಿಟ್ಟು ಬಿಡಿ. ಮನೆ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಬರ್ತದೆ, ನಿಮಗೆ ಬಡತನ ಬರ್ತದೆ, ಆ ಕಾರಣದಿಂದ ಹೇಳ್ತಾ ಇರೋದು. ಇವಾಗ ನಾಲ್ಕನೇದು ಯಾವುದು ಅಂತ ಹೇಳಿದರೆ ಹುಣಸೆ ಮರ. ಹುಣಸೆ ಮರವನ್ನು ಕೂಡ ಅಷ್ಟೇ ಯಾವುದೇ ಕಾರಣಕ್ಕೂ ಮನೆಯ ಸುತ್ತಮುತ್ತ ಎಲ್ಲೂ ಕೂಡ ಇರಬಾರ್ದು. ಮನೆಯ ಮುಂದೆಯೂ ಇರಬಾರ್ದು, ಹಿಂದೆಯೂ ಇರಬಾರ್ದು, ಆ ಕಡೆ ಈ ಕಡೆ ಎಲ್ಲಿ ಕೂಡ ಇರಬಾರ್ದು. ಮನೆಯ ಮುಂದೆ ಅಥವಾ ಮನೆಯ ಹಿಂದು ಮನೆಯ ಜಾಗದಲ್ಲಿ ಹತ್ತಿರದಲ್ಲಿ ಹುಣಸೆ ಮರ ಇದ್ದರೆ ಏನಾಗುತ್ತೆ ಅಂತ ಹೇಳಿದರೆ ಮಕ್ಕಳು ಪದೇ ಪದೇ ಆರೋಗ್ಯ ತಪ್ತಾರೆ, ಆಯ್ತಂದರೆ ಅಂದರೆ ಆರೋಗ್ಯ ಕೆಟ್ಟು ಹೋಗ್ತಾ ಇರ್ತದೆ, ಯಾವತ್ತು ನೋಡಿದ್ರೂ ಹುಷಾರಿಲ್ಲದೆ ಆಗ್ತಾರೆ ಮಕ್ಕಳು. ಮತ್ತು ಸಡನ್ನಾಗಿ ಬೆಚ್ಚಿ ಬೀಳೋದು, ಭಯದಿಂದ ಇರುವುದು ಮಕ್ಕಳನ್ನು ನೋಡ್ಬೋದು. ಕೆಲವೆಲ್ಲ ಮಕ್ಕಳು ಆ್ಯಕ್ಟಿವ್ ಆಗಿರ್ತಾರೆ ನೋಡಿ, ಈ ಹುಣಸೆ ಮರ ಯಾರ ಮನೆ ಹತ್ತಿರ ಇರ್ತದೆ ನೋಡಿ, ಅಂತಹ ಮಕ್ಕಳು ಆ್ಯಕ್ಟಿವ್ ಆಗಿರುವುದಿಲ್ಲ, ಸದಾ ಒಂಥರ ಭಯ ಭಯ ಭಯದಲ್ಲಿ ಇರೋದು, ಆ ಥರದ್ದೆಲ್ಲ ಆಗ್ತದೆ. ಮತ್ತು ಹುಣಸೆ ಮರ ಒಳ್ಳೆಯದಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮಗೆ ಅದು ಅದ್ರ ಬೇಕಾದರೆ ನೀವು ಹುಣಸೆ ಮರದ ಕೆಳಗಡೆ ಮಲಗಿ ನೋಡಿ, ನಿಮಗೆ ಅದು ಏನಾಗುತ್ತೆ ಅಂತ ಹೇಳಿದ್ರೆ ಆಕ್ಸಿಜನ್ ಕೊಡೋದಿಲ್ಲ, ಆಯಿತಾ. ಆ ಮರ ಒಳ್ಳೆಯದಲ್ಲ. ಆ ಕಾರಣದಿಂದ ನಾನು ಹೇಳೋದು, ನಿಮಗೆ ಅದು ಮರದಿಂದ ಏನು ತೊಂದರೆ ಆಗ್ತದೆ ಅಂತ ಹೇಳಿದ್ರೆ ಉಸಿರಾಟದ ಸಮಸ್ಯೆ ಬರುತ್ತದೆ. ಆ ದೆವ್ವಭೂತ ಅಂತ ಹೇಳ್ಕೊಂಡು ನಾನು ಹೇಳೋದಿಲ್ಲ, ಆಯಿತಾ. ಆದರೆ ಉಂಟಲ್ಲ, ಆ ಮರದ ಕೆಳಗೆ ನೀವು ಮಲಗಿ ನೋಡಿದರೆ ನಿಮಗೆ ಗೊತ್ತಾಗ್ತದೆ ಅನುಭವ. ಯಾರೋ ಒಂದು ಕುತ್ತಿಗೆ ಹಿಡಿದು ಹಿಸುಕಿದ ಹಾಗೆ ಆಗೋದು, ಒಂಥರ ನೆಗೆಟಿವ್ ಎನರ್ಜಿ ಆ ಮರ ಇದ್ದ ಸುತ್ತಮುತ್ತ ಅಲ್ಲಿ ಇದೆಯೇ ಏನೋ ಅಂತ ಎಣಿಸ್ಕೊಂಡಾಗೋದು. ಹಿಂದಿನ ಕಾಲದವರು ಹೇಳ್ತಿದ್ರು ಏನಂತ ಹೇಳಿದ್ರೆ, ಹುಣಸೆ ಮರದಲ್ಲಿ ದೆವ್ವ ಇರ್ತದಂತ. ದೆವ್ವ ಇರುತ್ತೋ ಬಿಡುತ್ತೋ, ಆದರೆ ಅದರದ್ದು ಗಾಳಿ ಸೇವಿಸಿದರೆ ಉಂಟಲ್ಲ ನಮಗೆ ಆರೋಗ್ಯದ ಸಮಸ್ಯೆ ಬರ್ತದೆ. ಆ ಕಾರಣದಿಂದ ಮತ್ತು ಹಿಂದಿನ ಕಾಲದವರು ಹೇಳ್ತಿದ್ರು ಏನಂತ ಹೇಳಿದರೆ, ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ಸಮಯದಲ್ಲಿ ಕೂಡ ಅದರಲ್ಲಿ ನೆಗೆಟಿವ್ ಎನರ್ಜಿ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾ ಇದ್ರು. ಆ ಕಾರಣದಿಂದ ಮನೆಯ ಮುಂದೆ ಅಥವಾ ಮನೆಯ ಸುತ್ತಮುತ್ತ ಹುಣಸೆ ಗಿಡ ಇರದೇ ಇರುವ ಹಾಗೆ ನೋಡ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ಕೊಂಡು. ಇವಾಗ ಐದನೇದು ಯಾವುದು ಇಡಬಾರ್ದು ಅಂತ ಹೇಳಿದರೆ, ಪರಂಗಿ ಗಿಡ ಅಥವಾ ಪಪ್ಪಾಯ ಗಿಡ ಉಂಟಲ್ಲ, ಅದು ಕೂಡ ಮನೆಯ ಮುಂದೆ ಬೆಳೆಸಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಆ ಮನೆಯ ಹಿಂದೆ ಬೇಕಾದರೆ ಆರಾಮಾಗಿ ಗಿಡವನ್ನು ನೆಡೀರಿ, ಆದರೆ ಮನೆಯ ಮುಂದೆ ಯಾವ ಕಾರಣಕ್ಕೂ ಕೂಡ ಪರಂಗಿ ಗಿಡವನ್ನು ನೆಡಲಿಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದರೆ, ಈ ಗಿಡವನ್ನು ನೆಟ್ಟರೆ ಎಂತ ಆಗ್ತದೆ ಅಂತ ಹೇಳಿದರೆ ನೆಗೆಟಿವ್ ಎನರ್ಜಿ ಮನೆಯಲ್ಲಿ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಹಣಕಾಸಿನ ಸಮಸ್ಯೆ ಇರ್ತದೆ, ಮನೆಯಲ್ಲಿ ಸದಾ ಜಗಳ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ನಮ್ಮ ಪೂರ್ವಜರಿಗೆ ಈ ಮರ ಅಂದರೆ ಈ ಮರದಲ್ಲಿ ವಾಸವಾಗಿರ್ತಾರೆ ಪೂರ್ವಜರು ಅಂತ ಹೇಳ್ಕೊಂಡು ಹೇಳಿದರೆ ತೀರ್ಕೊಂಡವರೆಲ್ಲ ಇರ್ತಾರೆ ನೋಡಿ, ಅವರಿಗೆಲ್ಲ ಈ ಮರದಲ್ಲಿ ಇರಲಿಕ್ಕೆ ಇಷ್ಟಪಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣದಿಂದ ದಯವಿಟ್ಟು ನಿಮ್ಮ ಮನೆಯಲ್ಲಿ ಪಪ್ಪಾಯ ಗಿಡ ಉಂಟಲ್ಲ, ಮನೆಯ ಮುಂದೆ ಇದ್ದರೆ ಆ ಗಿಡವನ್ನು ತೆಗೆದು ಹಾಕಿ ಮನೆಯ ಹಿಂದೆ ಬೇಕಾದರೆ ನೆಟ್ಕೊಳ್ಳಿ, ಏನು ಕೂಡ ಆಗೋದಿಲ್ಲ. ಮನೆಯ ಮುಂದೆ ಇರಲಿಕ್ಕೆ ಹೋಗಬೇಡಿ. ಮತ್ತು ಈ ಸಸ್ಯದಿಂದ ಅಂದರೆ ಈ ಪಪ್ಪಾಯ ಗಿಡದಿಂದ ಅಥವಾ ಪರಂಗಿ ಗಿಡದಿಂದ ಉಂಟಲ್ಲ ನಿಮಗೆ ಏನು ತೊಂದರೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳಿದರೆ ಮಕ್ಕಳಿಗೂ ಕೂಡ ಸಮಸ್ಯೆ ಬರ್ತದೆ. ಏನಂತ ಹೇಳಿದರೆ ಮಕ್ಕಳಿಗೆ ಗೊತ್ತಿಲ್ಲದೆ ಅದು ಮುಟ್ಲಿಕ್ಕೆ ಹೋಗ್ತಾರೆ ಗಿಡ. ಅದರಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಒಂದು ಆ ಎಲೆಯಲ್ಲಿ ಉಂಟಲ್ಲ ಒಂದು ಥರದ್ದು ಒಂದು ಲಿಕ್ವಿಡ್ ಥರ ಬರುತ್ತಲ್ಲ, ಅದು ಮಕ್ಕಳದ್ದು ಸ್ಕಿನ್ ಮೇಲೆ ಬಿದ್ದರೆ ಸ್ಕಿನ್ ಬರ್ನ್ ಆದಾಗೆ, ಅಂದರೆ ಗಾಯ ಆದಾಗೆ ಆಗ್ತದೆ, ಕಲೆ ಆದಾಗೆ, ಬೆಂಕಿ ಬಿದ್ದ ಹಾಗೆ ಕಲೆ ಆಗ್ತದೆ, ಗಾಯ ಆಗ್ತದೆ. ಆ ಕಾರಣಕ್ಕೆ ಅದು ಗಿಡ ಉಂಟಲ್ಲ ಆದಷ್ಟು ನೀವು ಮನೆಯ ಇದು ಎದುರುಗಡೆ ನೆಡಲಿಕ್ಕೆ ಹೋಗಬೇಡಿ, ಮನೆಯ ಹಿಂದ್ಗಡೆ ನೆಡುವುದು ಉತ್ತಮ. ಇವಾಗ ಆರನೇದು ಯಾವುದು ಅಂತ ಹೇಳಿದರೆ ತಾಳೆ ಮರ. ತಾಳೆ ಮರ ಕೂಡ ಹಾಗೆ ಮನೆಯ ಮುಂದೆ ಇರಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಇದು ಬಡತನವನ್ನು ಆಕರ್ಷಣೆ ಮಾಡ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆಯ್ತಂದರೆ ನಿಮಗೆ ಬಡತನ ನಿಮಗೆ ಬೇಡ ಅಂತ ಹೇಳ್ಕೊಂಡು ಎಣಿಸಿದ್ರು ಕೂಡ ಈ ಮರ ನಿಮ್ಮ ಮನೆ ಎದುರುಗಡೆ ಉಂಟಲ್ಲ, ನಿಮ್ಮ ಮನೆಗೆ ಬರ್ದ ಬರುವ ಹಾಗೆ ಮಾಡ್ತದೆ, ಮನೆಗೆ ಬಡತನ ಬರುವ ಹಾಗೆ ಮಾಡ್ತದೆ, ಮನೆಗೆ ಕಷ್ಟ ಬರುವ ಹಾಗೆ ಮಾಡ್ತದೆ. ನೀವು ಎಷ್ಟು ಹಣ ಸಂಪಾದನೆ ಮಾಡಿದ್ರು ಕೂಡ ಒಂದು ರೂಪಾಯಿ ಕೂಡ ಕೈಯಲ್ಲಿ ನಿಲ್ಲದೆ ಇರುವ ಹಾಗೆ ಈ ಮರ ಮಾಡ್ತದೆ. ಆ ಕಾರಣದಿಂದ ದಯವಿಟ್ಟು ಉಂಟಲ್ಲ ತಾಳೆ ಮರ ಮನೆಯ ಮುಂದೆ ಇದ್ದರೆ ಅದನ್ನು ದಯವಿಟ್ಟು ತೆಗೆದು ಹಾಕಿ. ಮನೆಯ ಮುಂದೆ ಮನೆಯ ಹಿಂದೆ ಎಲ್ಲೂ ಕೂಡ ತಾಳೆ ಮರ ಇರದೇ ಇರುವ ಹಾಗೆ ನೋಡ್ಕೊಳ್ಳಿ. ಬರೇ ಬಡತನ ಮಾತ್ರ ಅಲ್ಲ, ಸಾಲದ ಸಮಸ್ಯೆ ಕೂಡ ಜಾಸ್ತಿ ಆಗ್ತದೆ. ಈ ಮರ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಎಲ್ಲಾದರೂ ಉಂಟಂತ ಆದರೆ ಉಂಟಲ್ಲ ನಿಮಗೆ ಸಾಲದಲ್ಲಿ ನೀವು ಬೀಳ್ತೀರ. ಆ ಕಾರಣಕ್ಕೆ ದಯವಿಟ್ಟು ಅದನ್ನು ಮರ ಇರದೇ ಇರುವ ಹಾಗೆ ನೋಡ್ಕೊಳ್ಳಿ ಆದಷ್ಟು. ಇವಾಗ ಏಳನೇದು ಯಾವುದಂತ ಹೇಳಿದರೆ, ನಾವು ಇದನ್ನು ದೇವರಂತ ಹೇಳ್ಕೊಂಡು ಪೂಜೆ ಮಾಡ್ತೇವೆ ಆಯಿತಾ. ದೇವರಂತ ಹೇಳ್ಕೊಂಡು ಪೂಜೆ ಮಾಡ್ತಾರೆ ಕೆಲವರಂತೂ, ದೇವರದು ದೇವರಂತ ಹೇಳ್ಕೊಂಡು ಇದಕ್ಕೆ ದೀಪ ಕೂಡ ಹಚ್ತಾರೆ. ಈ ಗಿಡ ಯಾವ ಕಾರಣಕ್ಕೂ ಕೂಡ ನಿಮ್ಮ ಮನೆಯ ಮುಂದೆ ಇರುವ ಇರದೇ ಇರುವ ಹಾಗೆ ಅಥವಾ ಮನೆಯ ಅಕ್ಕಪಕ್ಕದಲ್ಲಿ ಆ ಸುತ್ತಮುತ್ತ ಎಲ್ಲೂ ಇರದ ಹಾಗೆ ನೋಡ್ಕೊಳ್ಬೇಕು. ಅದು ಯಾವ ಗಿಡ ಅಂತ ಹೇಳಿದರೆ ಎಕ್ಕದ ಗಿಡ ಆಯಿತಾ. ಗಣಪತಿಗೆ ತುಂಬ ಇಷ್ಟವಾದ ಗಿಡ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದರದ್ದು ಇದರಿಂದ ಉಂಟಲ್ಲ ಕಾಂಡದಿಂದ ಗಣಪತಿಯನ್ನು ಕೂಡ ಮಾಡ್ತಾರೆ. ಗಣಪತಿಗೆ ಈ ಹೂವು ತುಂಬ ಇಷ್ಟ, ಎಕ್ಕದ ಹೂವು ಅಂತ ಹೇಳಿದರೆ ತುಂಬ ಇಷ್ಟ ಅಂತ ಹೇಳ್ಕೊಂಡು ಹೇಳ್ತಾರೆ.
ಆದರೆ ಉಂಟಲ್ಲ, ಅದು ಯಾವ ಕಾರಣಕ್ಕೂ ಕೂಡ ನಮ್ಮ ಮನೆಯ ಮುಂದೆ ಆಗಲಿ ಹಿಂದೆ ಆಗಲಿ ಅಕ್ಕಪಕ್ಕದಲ್ಲಿ ಕೂಡ ಎಲ್ಲಿ ಕೂಡ ಎಕ್ಕದ ಗಿಡ ಇರಬಾರ್ದು ಅಂತ ಹೇಳ್ಕೊಂಡು ವಾಸ್ತು ಪ್ರಕಾರದಲ್ಲಿ ಹೇಳ್ತಾರೆ. ಈ ಗಿಡದಲ್ಲಿ ದೇವರು ನೆಲೆಸಿರಬಹುದು, ಆದರೆ ಉಂಟಲ್ಲ ಅದು ಎಲ್ಲ ಕಡೆ ಮನೆಯಲ್ಲಿದ್ದರೆ ದೇವರು ನೆಲೆಸಿರುವುದಿಲ್ಲ ಆ ಗಿಡದಲ್ಲಿ, ಆಯಿತಾ. ನೀವು ಎಣಿಸ್ಕೊಳ್ಳೋದಷ್ಟೇ, ನಮ್ಮ ಮನೆಯಲ್ಲಿ ಎಕ್ಕದ ಗಿಡ ಉಂಟು, ನಮ್ಮ ಮನೆಯಲ್ಲಿ ಗಣಪತಿ ನೆಲೆಸಿದ್ದಾನೆ, ಗಣೇಶ ನೆಲೆಸಿದ್ದಾನೆ ಅಂತ ಹೇಳ್ಕೊಂಡು ನೀವು ಎಣಿಸೋದು ಮಾತ್ರ, ಆಯಿತಾ. ಅದರಲ್ಲಿ ಮನೆಯಲ್ಲಿ ನೆಟ್ಟ ಗಿಡದಲ್ಲಿ ಯಾವ ದೇವರು ಕೂಡ ನೆಲೆಸುವುದಿಲ್ಲ. ಅದು ಏನು ಮಾಡ್ತದೆ ಅಂತ ಹೇಳಿದರೆ ನೆಗೆಟಿವ್ ಎನರ್ಜಿಯನ್ನು ಇದು ಆಕರ್ಷಣೆ ಮಾಡ್ಕೊಳ್ತದೆ. ಎಕ್ಕದ ಗಿಡ ಉಂಟಲ್ಲ, ನೆಗೆಟಿವ್ ಎನರ್ಜಿಯನ್ನು ಆಕರ್ಷಣೆ ಮಾಡಿಕೊಂಡು, ಅಂದರೆ ದುಷ್ಟಶಕ್ತಿಗಳನ್ನು ಆಕರ್ಷಣೆ ಮಾಡಿಕೊಂಡು ಅದು ನಿಮ್ಮ ಮನೆ ಒಳಗಡೆ ಬರುವ ಹಾಗೆ, ಮನೆ ಒಳಗೆ ಪ್ರವೇಶ ಮಾಡುವ ಹಾಗೆ ಮಾಡ್ತದೆ. ಆ ಕಾರಣಕ್ಕೆ ಯಾವ ಕಾರಣಕ್ಕೂ ಕೂಡ ಎಕ್ಕದ ಗಿಡ ಮನೆಯಲ್ಲಿ ಇರದೇ ಇರುವ ಹಾಗೆ ನೋಡ್ಕೊಳ್ಳಿ. ನೀವು ಎಕ್ಕದ ಗಿಡವನ್ನು ಎಲ್ಲಿ ಇದ್ದರೆ ಶುಭ ಅಂತ ಹೇಳಿದರೆ ದೇವಸ್ಥಾನದಲ್ಲಿ ಇದ್ದರೆ ಶುಭ, ಆಯಿತಾ. ದೇವಸ್ಥಾನದಲ್ಲಿ ಎಕ್ಕದ ಗಿಡ ಇದ್ದರೆ ನೋಡಿ ನೀವು ಪೂಜೆ ಮಾಡ್ಕೊಂಡು ಬರ್ಬೋದು, ಅದಕ್ಕೆ ಏನು ಕೆಲಸ ಬೇಕಾದರೆ ಮಾಡ್ಬೋದು. ಮತ್ತು ಗ್ರೌಂಡಲ್ಲಿ ಕೂಡ ಇದ್ದರೆ ಕೂಡ ಪರವಾಗಿಲ್ಲ, ಆಯಿತಾ. ಅದು ನಿಮ್ಮ ಅದು ಅಂದರೆ ನೆಗೆಟಿವ್ ಎನರ್ಜಿಯನ್ನು ನಿಮ್ಮ ಕಡೆಗೆ ಬಿಡುವುದಿಲ್ಲ. ಆದ್ದರಿಂದ ನೀವು ಮನೆಯಲ್ಲಿ ನೆಟ್ಟರೆ ಮಾತ್ರ ಅದು ಎಳೆದುಕೊಂಡು, ಅಂದರೆ ನೆಗೆಟಿವ್ ಎನರ್ಜಿಯನ್ನು ಎಳ್ಕೊಂಡು ನಿಮ್ಮ ಮನೆ ಒಳಗೆ ಪ್ರವೇಶ ಮಾಡುವ ಹಾಗೆ ಮಾಡ್ತದೆ. ಗ್ರೌಂಡಲ್ಲೆಲ್ಲ ಇದ್ದರೆ ನೀವು ಬೇಕಾದರೆ ಆರಾಮಾಗಿ ಅದಕ್ಕೆ ಅಂದರೆ ಹೂವು ಬೇಕಾದರೆ ಹಾಕಿ ಬನ್ನಿ, ಏನೋ ಬೇಕಾದರೆ ಮಾಡ್ಕೊ ಬನ್ನಿ. ದೇವಸ್ಥಾನದಲ್ಲಿದ್ದರೆ ತುಂಬ ಶುಭ, ಅದಕ್ಕೆ ಶಕ್ತಿ ಇರ್ತದೆ ದೇವಸ್ಥಾನದಲ್ಲಿರುವ ಎಕ್ಕದ ಗಿಡಕ್ಕೆ. ಮತ್ತು ಅದನ್ನು ಬಿಟ್ಟು ಬೇರೆ ಎಲ್ಲಿದ್ರೂ ಕೂಡ ಅದಕ್ಕೇನು ಶಕ್ತಿ ಇರುವುದಿಲ್ಲ. ಆ ಕಾರಣಕ್ಕೆ ಯಾರೋ ಹೇಳಿದ್ರು ಅಂತ ಹೇಳ್ಕೊಂಡು ಎಕ್ಕದ ಗಿಡವನ್ನು ಮನೆಗೆ ಮುಂದೆ ತಂದು ನೆಡಲಿಕ್ಕೆ ಹೋಗಬೇಡಿ. ಈ ಗಿಡದಿಂದ ಮಕ್ಕಳಿಗೆ ಎಷ್ಟು ಸಮಸ್ಯೆ ಆಗ್ತದೆ ಅಂತ ಹೇಳಿದರೆ, ಒಂದು ವೇಳೆ ಮಕ್ಕಳಿಗೆ ಗೊತ್ತಿದ್ದ ಚಿಕ್ಕ ಚಿಕ್ಕ ಮಕ್ಕಳಿರಲಿ, ಸ್ವಲ್ಪ ದೊಡ್ಡವರಿರಲಿ, ಅದರದ್ದು ಎಲೆ ತೆಗಿಲಿಕ್ಕೆ ಹೋಗಿ ಉಂಟಲ್ಲ, ಅದರದ್ದು ಇದು ಉಂಟಲ್ಲ ಹಾಲು ನಿಮ್ಮ ಆ ಮಕ್ಕಳ ಕಣ್ಣಿಗೆ ಬಿಟ್ಟರೆ ಕಣ್ಣಿನ ದೃಷ್ಟಿಯೇ ಹೋಗ್ತದೆ. ಆ ಕಾರಣಕ್ಕೆ ದಯವಿಟ್ಟು ಆ ಮರದ ಹತ್ತಿರ ಉಂಟಲ್ಲ, ಅಂದರೆ ಎಕ್ಕದ ಗಿಡದ ಹತ್ತಿರ ಯಾವ ಕಾರಣಕ್ಕೂ ಮಕ್ಕಳನ್ನು ಕೂಡ ಹೋಗಲಿಕ್ಕೆ ಬಿಡಬೇಡಿ. ಕಣ್ಣಿನ ಸಮಸ್ಯೆ ಬರ್ತದೆ, ಕಣ್ಣು ಕಾಣದೇ ಇರುವ ಥರ ಆಗ್ತದೆ. ಆ ಕಾರಣದಿಂದ ನಿಮಗೆ ಪೂಜೆ ಮಾಡಲೇಬೇಕಾದ್ರೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ, ಇಲ್ಲದ್ರೆ ಎಲ್ಲಾದರೂ ಮೈದಾನದಲ್ಲಿದ್ದರೆ ಅಲ್ಲಿ ಹೋಗಿ ಪೂಜೆ ಮಾಡಿ ಬಿಟ್ಟರೆ ಮನೆಯ ಮುಂದೆ ಯಾವ ಕಾರಣಕ್ಕೂ ಕೂಡ ಎಕ್ಕದ ಗಿಡ ಬೆಳೆಸಲಿಕ್ಕೆ ಹೋಗಬೇಡಿ. ಇವಾಗ ಎಂಟನೇದು ಯಾವ ಮರ ನಿಮ್ಮ ಮನೆಯ ಹತ್ತಿರ ಇರಬಾರ್ದು ಅಂತ ಹೇಳಿದರೆ ಹಲಸಿನ ಮರ ಕೂಡ ಹಾಗೆ. ಹಲಸಿನ ಹಣ್ಣಿನ ಮರ ಕೂಡ ನಿಮ್ಮ ಮನೆಯ ಎದುರುಗಡೆ ಇದ್ದರೆ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಮನೆಯಲ್ಲಿ ಕಷ್ಟ ಬರುತ್ತೆ, ಇದು ದುಡಿದ ಹಣ ನಿಮ್ಮ ಕೈಯಲ್ಲಿ ನಿಲ್ಲುವುದಿಲ್ಲ, ಜಗಳ ಕಿರಿಕಿರಿ ಎಲ್ಲ ಬರ್ತಾ ಇರುತ್ತೆ. ಆ ಕಾರಣದಿಂದ ಹಲಸಿನ ಮರ ಮನೆಯ ಹಿಂದೆ ಬೇಕಾದರೆ ನಡ್ಕೊಳ್ಳಿ, ಮನೆಯ ಮುಂದೆ ಯಾವ ಕಾರಣಕ್ಕೂ ಕೂಡ ಹಲಸಿನ ಗಿಡವನ್ನು ಕೂಡ ನೆಡಲಿಕ್ಕೆ ಹೋಗಬೇಡಿ, ಒಳ್ಳೆಯದಲ್ಲ, ಆಯಿತಾ. ಅದು ಕೂಡ ಮತ್ತೆ ಮನೆ ಕೂಡ ಹಾಳಾಗಿ ಹೋಗ್ತದೆ. ನೀವು ಎಷ್ಟು ಚಂದದ ಮನೆ ಕಟ್ಟಿದ್ರೂ ಕೂಡ ಆ ಜಾಗದಲ್ಲಿ ಒಂದು ಹಲಸಿನ ಮರ ಉಂಟು ಅಂತ ಹೇಳ್ಕೊಂಡಾದರೆ ಅದರದ್ದು ಬೇರು ಉಂಟಲ್ಲ, ನಿಮ್ಮ ಮನೆಗೆ ಫೌಂಡೇಶನ್ ಒಳಗಡೆ ಹೋಗಿ ಆ ಮನೆಯನ್ನೇ ಇಡೀ ಮನೆ ಬೀಳುವ ಹಾಗೆ ಮಾಡ್ತದೆ. ಆ ಕಾರಣಕ್ಕೆ ಅಷ್ಟು ಶಕ್ತಿ ಉಂಟು ಆ ಹಲಸಿನ ಮರಕ್ಕೆ. ಆದ್ರಿಂದ ಉಂಟಲ್ಲ ಮನೆಯಿಂದ ದೂರವೇ ನೆಡಿ ಹಲಸಿನ ಮರ ಎಲ್ಲ ನೆಡಲಿಕ್ಕೆ ಇಷ್ಟ ಇದ್ದರೆ. ಆದಷ್ಟು ಎಷ್ಟು ದೂರ ಆಗ್ತದೆ ನೋಡಿ ಅಷ್ಟು ದೂರದಲ್ಲಿ ಹಲಸಿನ ಮರವನ್ನು ನೆಡಿಬಿಟ್ರೆ ಮನೆ ಹತ್ತಿರ ಎಲ್ಲ ನೀವು ಚಂದದ ಮನೆ ಕಟ್ಟಿ ಆ ಮನೆ ಎಲ್ಲ ಹಾಳಾಗಿ ಹೋಗ್ತಾರೆ ಉಂಟಲ್ಲ, ಅದು ನಿಮಗೆ ನೋಡ್ಲಿಕ್ಕೆ ಆಗ್ತದೆ. ಸಾಲ ಮಾಡಿ ಕಷ್ಟಪಟ್ಟು ಎಲ್ಲ ಒಂದು ಮನೆ ಅಂತ ಹೇಳ್ಕೊಂಡು ಮಾಡಿರ್ತೀರ, ಇದ್ರದ್ದು ಬೇರೆಲ್ಲ ಬಂದು ಅದ್ರದ್ದು ಫೌಂಡೇಶನ್ ಎಲ್ಲ ಓಪನ್ ಮಾಡಿದ್ರೆ ಉಂಟಲ್ಲ, ನಿಮ್ಮ ಇಡೀ ಮನೆ ಫೌಂಡೇಶನ್ ಗಟ್ಟಿದ್ರಲ್ವ ಮನೆ ಗಟ್ಟಿರೋದು. ಮನೆ ನೋಡ್ಲಿಕ್ಕೆ ಎಷ್ಟು ಚಂದ ಇದ್ದು ಕೂಡ ಫೌಂಡೇಶನ್ನೇ ಸರಿ ಇಲ್ಲ ಅಂತ ಹೇಳಿದ್ರೆ ಏನು ಪ್ರಯೋಜನ.
ಆದ್ದರಿಂದ ದಯವಿಟ್ಟು ಹಲಸಿನ ಮರವನ್ನು ಕೂಡ ಮನೆಯ ಅಕ್ಕಪಕ್ಕದಲ್ಲಿ ಕೂಡ ನೆಡಲಿಕ್ಕೆ ಹೋಗಬೇಡಿ, ಹಿಂದೆ ಕೂಡ ನೆಡಲಿಕ್ಕೆ ಹೋಗಬೇಡಿ. ನಿಮಗೆ ನೆಡಲೇಬೇಕು ಅಂತ ಹೇಳಿದ್ರೆ ದೂರದಲ್ಲಿ ಎಲ್ಲಾದರೂ ಜಾಗ ಇದ್ದರೆ ಆ ಜಾಗದಲ್ಲಿ ಬೇಕಾದರೆ ನೆಟ್ಕೊಳ್ಳಿ, ಏನು ಸಮಸ್ಯೆ ಆಗೋದಿಲ್ಲ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ಎಂಟು ಮರಗಳು ಅಥವಾ ಗಿಡಗಳು ಮನೆಯ ಮುಂದೆ ಇರಬಾರ್ದು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ನಾಳೆ ವಿಡಿಯೋದಲ್ಲಿ ಯಾವ ಸಸಿಯನ್ನು ನಿಮ್ಮ ಮನೆಯ ಮುಂದೆ ನೆಟ್ಟರೆ ವಾಸ್ತು ಸಮಸ್ಯೆ ಹೋಗ್ತದೆ, ನಿಮ್ಮ ಮನೆ ಅಭಿವೃದ್ಧಿ ಆಗ್ತದೆ ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.